ನನ್ನ ಹೆಣ್ಣು.
ಹೆಣ್ಣು. ನಿನ್ನ ಹೆಸ್ರೇನ?
ಅಯ್ಯೋ, ರಾತ್ರಿನೇ ಎಲ್ಲನೂ ಹೇಳಾಯ್ತು ನಾನು.
ಏ, ನಿನ್ನ ಹೆಸ್ರೇನ ಹೇಳು ನೀನು. ರಾ ಹಾಂ, ಏನು ನಿನ್ನ ಹೆಸರು?
ಚಂದ್ರಿ. ಚಂದ್ರಿ.
ಚಂದ್ರಿ ಅಂತೆ. ನಿಮ್ಮ ಅಪ್ಪನ ಹೆಸರು?
ಅಯ್ಯೋ, ಜವರ.
ನಿಮ್ಮ ಅವನ ಹೆಸರು?
ನಮ್ಮ ಅವ್ವನ ಹೆಸರೇ ನಾನೇ ಚಂದ್ರಿ.
ನೀನೇ ಚಂದ್ರಿ. ನಿಮ್ಮ ಅವನ ಹೆಸ್ರೇನೇ ಹೇಳು ಮತ್ತ. ನೀ ಚಂದ್ರಿ ಹತ್ರ ಇವೆಲ್ಲ ಸುಳ್ಳು ತಟವಟ ಬಿಟ್ಬಿಟ್ಟು ನೀ ಯಾರು ಅನ್ನೋದನ್ನ ನಿಜವಾಗಿ ಹೇಳಿದ್ರೆ ಗೆದ್ಕೊಂಡ. ಬೇರೆ ಆಡ್ದಂಗೆ ನನ್ನ ಹತ್ರ ಆಡೋಕ್ಕಾಗಲ್ಲ ನೀನು. ಯಾರು ನೀನು ನಿಜ ಹೇಳು. ಸುಳ್ಳು ತಟಪಟ ಆಡ್ತು ಅಂತಂದ್ರೆ ಬಿಚ್ಚಿಬಿಡ್ತೀನಿ ಬಸಪ್ಪನ್ನ. ನಿನ್ನಂಥವ್ರಿಗೆಲ್ರಿಗೂ ಗಂಡನ ಕುಂತಿರೋನು ಇಲ್ಲಿ ಭಗವಂತ. ನಿನ್ನಂಥ ಹಿಂಡುಗಳಿಗೆಲ್ಲ ಗಂಡನಾಗ ಅವನ ಕುಂತಿರೋನು ಇಲ್ಲಿ. ಇವನ್ತ ನೀವು ಆಟ ಆಡೋಕ್ಕಾಗಲ್ಲ. ಅವನು ಮಾಯ್ದ ಬೂದಿ ಇಟ್ಟು ಅಂದ್ರೆ ನಿನ್ನ ಪಾತಾಳ ಕಾಣಿಸ್ಬಿಡ್ತೀನಿ. ಹೇಳು, ನಿಜ ಹೇಳು ಯಾರು ಅಂತ. ಯಾಕೆ ಸುಳ್ಳು ಹೇಳ್ತೀಯ?
ನನ್ನ ಇವಳಿಗ ಕಳಿಸ್ಕೊಟ್ಬಿಡಿ, ನನ್ನ ಜೊತೆ ಕರ್ಕೊಂಡೋಗ್ತೀನಿ.
ಕರ್ಕೊಂಡದೆ ಅವಳನ್ನ.
ಹ್ಞೂ,
ಅವಳ ಗಂಡನ್ಗ ಅವಳ ಗಂಡನ ಇನ್ನೊಬ್ಳು ತಂದು ಕೊಡು ಮತ್ತ.
ನನಗೆ ಆಸೆ ಆಗ್ಬಿಟ್ಟಿದೆ, ನನ್ನ ಜೊತೆ ಕಳಿಸ್ಕೊಡಿ.
ಹಾಂ, ನಿನ್ನ ಜೊತೆ ಕಳಿಸ್ಕೊಡಮ್ಮ.
ಹ್ಞೂ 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 ನಾನು ಕುಮಾರ.
ಯಾರು ನೀನು? ಹ್ಞೂ ಹ್ಞೂ ಮತ್ತೆ ಅದ್ಯಾಕೆ ಆ ಥರ ಸುಳ್ಳು ಹೇಳಿಯ?
ಸುಳ್ಳು ಹೇಳ್ತಿದೆ ಇಲ್ಲ, ನಿನ್ ಮಕ್ಕ ಮರಿಯವಲ್ಲ ತಕ್ಕ ಹೋಗಿ.
ಹಾಂ,
ಸ್ವಂತ ದೀಪ ಉರಿಸ ಒಳಗೆ ಬಂದಿದೆ ಇಲ್ಲ.
ನಾಟಕ ಆಡ್ತಾನೆ ನಾಟಕವ ಚಂದ್ರಿ ಅನ್ಕೊಂಡು.
ಮನದಿ ಚಂದ್ರಿ ಅನ್ಕೊಂಡು ಯಾಗ ಆಡ್ತಿದೆ ಮನ.
ಹಾಂ,
ನಿನ್ ಹೆಡ್ತಿ ಗುಳಿ ಕಡಗವಳಲ್ಲ ಹೋಗು, ಇನ್ ಹೆಡ್ತಿ ಮೇಕ.
ಎಷ್ಟು ದಿನ ಆಯ್ತು ಬಂದು ನೀನು?
ನೆನ್ನೆ
ಎಲ್ಲಿ ಇವೆಲ್ಲಿ ಸಿಕ್ಕಿದ್ಲು ನಿನ್ಗ?
ಅಯ್ಯೋ ಈಜೆ ನಿಂತಿದ್ದು ಬಂದೆ.
ನಿನ್ಗೂ ಒಂದಲ್ಲ ಅಲ್ಲಿ ಇದ್ದೇ ಇರೋದಪ್ಪ ಕಟ್ಕೊಳ್ದಲ್ಲಿಯ.
ಹಾಂ ಹಾಂ
ನಿನ್ನ ಹೆಂಡತಿ ನನ್ನ ಜೊತೆ ಕಳಿಸ್ತೀಯಾ? ನಿನ್ನ ಹೆಂಡತಿ ಕಳಿಸು ನನ್ನ ಜೊತೆ.
ಹಾಂ,
ಅವೇನ್ ಮಾಡ್ತಾ ಅಂತ ಬಂದಿದೆ? ಹಾ,
ನಾ ನಾ ಏನು ಮಾಡೋದು?
ನೀನನ್ನೇ ಮಾಡಿದ್ಯಾ ನನಗೆ?
ಏನು ನಾನು ಏನು ಮಾಡಿದೆ ನಾನು?
ಮಾಡಿರೋರು ಮಾಡು.
ಹಾಂ,
ಯಾರನ್ನೇ ಮಾಡಿದ್ರು ನಿನ್ಗ?
ನಾನೇ ನಿನಗೆ ಲಕ್ಷಾನು ಲಕ್ಷ ಖರ್ಚು ಮಾಡಿ ಇದು ಮಾಡೀನಿ.
ನಾನು ಅನ್ಭವಿಸಿದ್ದೀನಿ, ನೀನು ಅನ್ಭವಿಸ್ಬೇಕು.
ಅದ್ಯಾಕ
ಅದ್ಯಾಕಪ್ಪ ನಾನೇ ಒಳ್ಳೇದು ಮಾಡೋಕೆ ಮಾಡಿದ್ದೀನಿ ಅದ್ಯಾಕಪ್ಪ? ಹಾಂ, ನಾನೇ ಎಲ್ಲ ನೋಡ್ಕೊತಾವನಿ ಮಕ್ಕ ಮರಿ ಎಲ್ಲ.
ಗುಳಿ ಕಣಕ್ತಿರ್ತಾನಪ್ಪ ಅವ್ನ ಹೆಡ್ತಿ ಕಟ್ ಕರ್ಕೊಳಂಗಂದ್ರು.
ಇವಳಿಂದ ತಾನೇ ನೀನ್ ಮುಂದುವರಿಯೋದು. ಇವಳೇ ಇಲ್ಲ ಅಂದ್ರೆ ನೀನ್ ಏನ್ ಮುಂದುವರಿತೀಯ?
ನಮ್ಮನೆ ಪಾಡ ನಾವೇ ನೋಡ್ಕೊಳವ. ಹ್ಞೂ, ನಮ್ಮ ಮನೆ ಬೆಳಕು ಜ್ಯೋತಿ ಎತ್ತಂತ ನಾನು ಮಾಡ್ತಾ ಇರೋದು. ಹ್ಞೂ, ನಾ ಬೇರೆ ಅವನು ಬೇರೆ ಇಲ್ಲ.
ಚೆಂಬಲ್ ನೀರು ತಗೊಬಲ್ಲಿ, ಚೆಂಬಲ್ ನೀರು, ಚೆಂಬಲ್ ನೀರು ತಗೊಬ ತಪ್ಪಲಲ್ಲಿ.
ನೀನು ಏಳು ಬುದ್ಧಿ ನಮ್ಮ ಅವ್ವನ್ನ ಏನ್ ಮಾಡ್ತಿದ್ದೀಯ ನೀನು?
ಅವನ ಬುದ್ಧಿ ಸರಿ ಇರಲ್ಲ, ಅವರೇ ನನ್ನೇ ಇದು ಮಾಡ್ತಾರೆ.
ಏನ್ ಬುದ್ಧಿ ಸರಿಲ್ಲ, ನೀನ್ ನೋಡ್ಕೋಬೇಕು ನಿಮ್ಮ ಅವ್ವನ್ ತರ. ನಮ್ಮ ಅವ್ವನ್ಗೆ ಏನ್ ಮಾಡ್ತಿದ್ಯಾ ನೀನು?
ಅದಕ್ಕೆ ನಾನು ಬಂದಿರೋದು. ನಿನ್ ಸಂಸಾರ ಹೊಡೆದಾಕಿದ್ರೆ ನೀನ್ ಮಾಡಕ್ ನೀನ್ ಇರ್ತೀಯ, ಮೋದಿ ಇದೆಯಲ್ಲ ಹಂಗೆ ಇರ್ತಿದ್ಯಾ ನೀನು.
ಹಾಂ ಸರಿ.
ಈಗ ಹೆಂಡತಿ ಮಕ್ಳು ಅನ್ಕೊಂಡು ನಿಂಗೆ ಯಾರ ಆಸೆನೂ ಇಲ್ಲ, ಬರೀ ಮಕ್ಳು ಮರಿ ನೋಡ್ಕೋತೀಯ ಅಷ್ಟೇ.
ಹ್ಞೂ
ನಮ್ಮ ಅವ್ವನ್ಗೆ ಏನಾದ್ರು ಮಾಡಿದ್ಯಾ ನೀನು?
ಈಗ ಮಾಡ್ತಿರೋ ನಾನೇ ತಾನೇ ಎಲ್ಲನೂ.
ಏನ್ ಮಾಡ್ತಿದೀಯ ಹೇಳು, ಇಂಥದ್ ಮಾಡಿದೀನಿ ಅಂತ ಹೇಳು ನೀನು.
ಏನು ಈಗ ಐಟ್ಲೆಲ್ಲ ನೋಡ್ಕೊತೀಯಲ್ವಾ ನೀನು?
ಏನ್ ಮಾಡ್ಕೊಂಡಿದ್ಯಾ?
ನೀನಿದ್ರೆ
ವರ್ಷಕ್ಕೊಂದು ಹಬ್ಬದಲ್ಲಿ ಅಂತ ಬಟ್ಟೆ ತಂದಿಟ್ಟಿದ್ಯಾ? ಅದೇ ನಿನ್ ಮಕ್ಳಿಗಾಗಿ ಎಲ್ಲ ತಂದಿಟ್ಟಿದ್ಯಾ?
ತರಕನಾಗ ಅನುಕೂಲ ಕೊಟ್ಟರೆ ತಾನೇ ಮಾಡೋದು, ಅನುಕೂಲ ಇಲ್ವಲ್ಲ ಮಾಡ್ತೀನಿ. ನಾನು ನಾನು ಮೊದಲೆಲ್ಲ ಮಾಡಿ ಸಾಕಾಗಿ ಈಗ ನನಗೆ ಇದು ಮಾಡ್ತಾ ಇಲ್ವಲ್ಲ. ಈಗ ನಾನು ನೋಡ್ಕೊಳ್ಳೋದು, ನೀನು ಬೇರೆಯವ್ರು ನೋಡ್ಕೊಳ್ವಲ್ಲ. ಒಡೋರು ಗಿಡೋಲ್ಲ ನಾನೇ ತಾನೇ ಮಾಡ್ತೆ ಮಾಡಿರೋನು. ಸುಮ್ಮನೆ ಅದು ಯಾರಿಗೆ ಬಂದು ನಮ್ಮ ನಮ್ಮನ್ನ ಜ್ಯೋತಿನ ಮುರುಕನ ಯಾರೇ ಪ್ರಯೋಜನ?
ಅದಕ್ಕೆ ಹೇಳ್ತಿರೋದು, ನನ್ನ ಜೊತೆ ಕಳಿಸ್ಬಿಡು. ನೀನು ಒಳ್ಳೆ ಹಂಗಿದೆ ಹಂಗೆ ಇರು ಒಬ್ನೇ.
ಹಂಗಾದ್ರೆ ಚಂದ್ಯಾ.
ಮಕ್ಕ ಮರಿನ ನನ್ನ ಜೊತೆನೆ ಕಳಿಸ್ಬಿಡು.
ಹಾಂ ನೋಡಪ್ಪ ಹಂಗ್ಯಾ?
ಎಲ್ಲರನ್ನೂ ಕರ್ಕೊ ಹೋಗಕ್ಕ ನೀನು ಬ್ರಹ್ಮಣ ನೀನು?
ಹಾ
ಹಾಂ, ನಿನಗಿರುವ ಮಕ್ಕಳು ನಿ
ನಿನ್ನ ಮಕ್ಕಳು ಮರಿಯಲ್ಲ ನಾನೇ ನೋಡ್ತಾ. ಹಾಂ
ನಂಗಿದಾವೆ, ನಮ್ಮ ಅವ್ವ ನೋಡ್ಕೊತಿದ್ದಾಳೆ.
ಹ್ಞೂ ಹ್ಞೂ ಮತ್ತೆ ನಿನ್ನ ಮಕ್ಕಳೇ ಕರ್ಕೊ ಹೋಗು.
ನನ್ನ ಮಕ್ಳು ಎಲ್ಲಿ ಕರ್ಕೊ ಹೋಗ್ಲಿ?
ಇವು ಈ ಮಕ್ಕಳೇ ಅಂತ ಕರ್ಕೊ ಹೋದೆ?
ಮಕ್ಕಳು ಹಂಗೆ ತಾನೇ ಒಂದೇ ತಾನೆ.
ಹಾಂ, ನಿನ್ನ ಮಕ್ಳಂಗೆಲ್ವ ಅವು?
ಹಾಂ
ಈ ಮಕ್ಕಳು ನಿನ್ನ ಮಕ್ಳಂಗೆಲ್ವ ಹೇಳು?
ನಿನ್ನ ಏನಾಗಿ ನೀ ಇದು ಮಾಡ್ತಾನೆ ನೀನು ಸುಮ್ಮನೆ ಯಾಕೆ ಸತ್ತ ಹೇಳಪ್ಪ.
ಟೈಮ್ ಬಂದಿದ್ದು ಹೋದೆ, ಫ್ರೆಂಡ್ಗಳಿಂದ ನಾನು ಸತ್ತೆ.
ಎಲ್ಲಿಂದ
ಫ್ರೆಂಡ್ಗಳು ನನ್ನ ಇದು ಮಾಡ್ಬಿಟ್ರು, ಸುಳ್ಳು ಹೇಳ್ಕೊಂಡು ಕರ್ಕೊಂಡು ಹೋಗಿ ನನ್ನ ಸಾಯಿಸ್ಬಿಟ್ರು.
ಹಾಂ
ಹಾಂ, ಹೋಗು ಅವ್ರ್ಗ, ಅವ್ರಿಗೆ ತೊಂದರೆ ಕೊಡು.
ನಿನಗೆ ಯಾರು ತೊಂದರೆ ಕೊಟ್ಟರು ಅವ್ರು ಮಾಡಪ್ಪ.
ಹಾಂ, ನಿನಗೆ ತೊಂದರೆ ಕೊಟ್ಟರೆ ಹೋಗು.
ಮಾಡ್ತೀನಿ, ಟೈಮು ಗಳಿಗೆ ಬೇಕು ನನಗೆ.
ಹಾಂ ಅವ್ರಿಗೆ ಅನ್ಯಾಯ ಮಾಡಿದ್ರೆ
ಅವ್ರನ್ನ ಬಿಟ್ಬಿಟ್ಟು ನಿಮ್ಮ ಮನೆ ಜ್ಯೋತಿ ಹತ್ತೊಳಗೆ ಬಂದು ಬಂದು ಈ ಥರ ತೊಂದರೆ ಕೊಟ್ರೆ ಸಾಕಾದ ನೀನು?
ಅವಳೇ ಪೂಜವ
ಲಕ್ಷ ರೂಪಾಯಿ ನಾನು ಖರ್ಚು ಮಾಡಿ
ಹಾಂ,
ಕೂಗ್ತಾ ಇಲ್ಲ.
ಕೋರ್ಟ್ ಅಂತ.
ಎಷ್ಟೇ ತೊಂದ್ರೆ ಅಂದ್ರು ನನ್ನ ಮೈನ
ನಿಮ್ಗೆ ನಿಮ್ಗೆ ಎಲ್ರಿಗೂ ಒಂದು ಕಸ ಧೂಪ ಹಾಕೋ ಅವಳು ತಾನೇ, ಅವಳಿಗೆ ಬಂದು ಬಂದು ಈ ಥರ ತೊಂದರೆ ಕೊಟ್ರೆ ನೀನು
ಈಗ ಈಗ ನಾನು ಒಂದೂವರೆ ಲಕ್ಷ ಖರ್ಚು ಮಾಡಿಲ್ಲ ಸ್ಟೇಷನ್ ಕೋರ್ಟ್ ಅಂತಂದು ಯಾರು ಮಾಡ್ಬಿಟ್ರು? ನಾನು ಮಾಡ್ತಾನೆ, ಇನ್ನೊಬ್ಬ ಬಂದು ಮಾಡ್ದ.
ಏನು ಬೇಕು ನಿನ್ಗ?
ನನ್ನ ನನ್ನ ತಮ್ಮ ಮಾಡ್ತಾನೆ ನಮ್ಮ
ನಂಗೇನು ಬೇಡ, ಇವಳೇ ಬೇಕು ನಂಗೆ.
ಅದನ್ನೆಲ್ಲ ಒಬ್ಬನ ಮಾತು ಬಿಟ್ಬಿಟ್ಟು ನಿನ್ಗೆ ಏನು ಬೇಕು ಕೇಳ್ಕೊ ತಿನ್ಕ ಉಣ್ಕೊಂಡು ಹೋಗು.
ಇರೋ
ಇವಳೇ ಬೇಕು ಅನ್ನೋದು ನೀನು ಬಂದು ಕೂತಿರೋ ಜಾಗ ಎಂಥದ್ದು ಗೊತ್ತಾ?
ನಾನು ನೋಡ್ಕೊ ಹೋಯ್ತೀನಿ.
ಮಗನ್ ಮಾಡ್ಕೊಂಡಿಲ್ಲ.
ಅಲ್ಲ, ನೀವು ಬಂದು ಕೂತಿರೋ ಜಾಗ ಎಂಥದ್ದು ಗೊತ್ತಾ?
ಹಾಂ
ಇವಳೇ ಬೇಕು ಅನ್ನೋ ಮಾತನ್ನೆಲ್ಲ ಬಿಟ್ಬಿಟ್ಟು ನಿನ್ಗೆ ಏನು ಬೇಕು ಊಟ ತಿಂಡಿ ತಿನ್ಕೊಂಡು ತಿಂದೆ ಉಂಡೆಯ ಕುಡ್ದಯ್ಯ ಕೇಳ್ಕೊ ತಿನ್ಕ ಉಣ್ಕೊ ಹೋಗೋದು ಕಲಿ. ಅವಳೇ ಬೇಕು ಅನ್ನೋದನ್ನ ಮಾತನ್ನೆಲ್ಲ ಬಿಟ್ಬಿಡು ನೀನು. ಈ ಜಾಗ ಎಂಥದ್ದು ಅನ್ನೋದು ಗೊತ್ತಾ ನಿನ್ಗ?
ಅವೆಲ್ಲ
ಹಾ, ಮತ್ತ
ಇಷ್ಟು ಗಂಟೆ ಒಳ್ಳೇದ ಈಗ ಯಾಕ?
ಕೇಳು, ಏನ್ ಬೇಕು ನಿನ್ಗ?
ನಮ್ಮ ತಾತ ಕಾಲದಿಂದ ಏನಿದ್ದಿದ್ದಿಲ್ಲ
ನಿನ್ಗೇನ್ ಬೇಕು ಕೇಳ್ಕೊ ತಿನ್ಕ ಉಣ್ಕೊಂಡು ನಗ್ನಗ್ತಾ ಹೊಟ್ಟೋಗು, ತೊಂದರೆ ಕೊಡಬೇಡ.
ಒಳ್ಳೆ.
ಏನ್ ಬೇಕು ನಿನ್ಗ? ಹಾ, ಏನು ಬೇಡವಾ? ಸುಮ್ಮನೆ ಹೋದಯ್ಯ? ನೀ ಸುಮ್ಮನೆ ಹೋಗಲ್ಲ ಕಣ. ಏನ್ ಬೇಕು ಕೇಳ್ಕೊ ತಿನ್ಕ ಉಣ್ಕೊಂಡು ಕುಡಿಬೇಕ ಕುಡ್ಕೊಂಡು ಹೋಗು.
ಕೇಳು, ನಿನ್ಗೆ ಮನೆಯಿಂದ ಮಾಡ್ಕೊಬಂದು ಕೊಡ್ತಾರ, ತಿನ್ಕೊ ಉಣ್ಕೊಂಡು ಹೋಗು, ತೊಂದರೆ ಕೊಡಬೇಡ ಇನ್ನು. ಕೇಳ್ಕಪ್ಪ ಏನು ಬೇಕು ಅಂತ. ಏನು ಬೇಕು ನಿನ್ಗ? ಮನೆಯಿಂದನೇ ಮಾಡ್ಕೊಬಂದು ಕೊಡ್ತಾರ, ತಿನ್ಕೊ ಉಣ್ಕೊಂಡು ಸಮಾಧಾನ ಹೊರ್ಟೋಗು. ಈ ಥರ ತೊಂದರೆ ಕೊಡಬೇಡ. ಅವೆಲ್ಲ ಮಾತು ಇವಳೇ ಬೇಕು ಅನ್ನೋದನ್ನೆಲ್ಲ ಬಿಟ್ಬಿಡು. ಆ ಸ್ವಾಮಿ ಇಟ್ಟರೆ ಮಾಯ್ತು ಬೂ ಬೂದಿನ ನಿನ್ನ ಭಸ್ಮ ಮಾಡಾಕ್ಬಿಡ್ತಾನ. ಏನು ಬೇಕು ಕೇಳ್ಕೊ, ತಿನ್ಕೊ ಉಣ್ಕೊ ಹೊರ್ಟೋಗು. ಕೇಳ್ಕೊ ಏನು ಬೇಕು ಅಂತ.
ಏನು ಬೇಡ.
ಏನು ಬೇಡ ಅಂದ್ರೆ ಸುಮ್ಮನೆ ಹೋಗಲ್ಲ ಕಣ ನೀನು, ಹೇಳು ಏನು ಬೇಕು ಕೇಳು. ಇಂಥದ್ದು ಬೇಕು ಅನ್ನೋ ತಂದು ಕೊಡ್ತಾರ, ತಿನ್ಕೊ ಉಣ್ಕೊಂಡು ನಗ್ ನಗ್ತಾ ಹೊರ್ಟೋಗು. ಊಟ ಬೇಕಾ, ತಿಂಡಿ ಬೇಕಾ, ಅಥವಾ ಎಣ್ಣೆ ಬೇಕಾ, ಕುಡ್ದ ಏನು ಕೇಳ್ಕೊ. ಹಾಂ ಹೇಳು ಏನು ಬೇಕು, ಇಂಥದ್ದು ಬೇಕು ಅನ್ನು.
ನಂಗೆ ಇನ್ನೇನು ಬೇಡ, ಬರೀ ಬೋಂಡ ಒಂದು ತಂದ್ಕೊಡಿ, ನಾನು ಹೊರಟೋಯ್ತೀನಿ.
ಬರೀ ಬೋಂಡನ?
ಹ್ಞೂ.
ಬರೀ ಬೋಂಡ ತಿನ್ಕೊ ಹೋದಯ್ಯ?
ಹ್ಞೂ.
ಕಾಫಿ ಟೀ ಏನು ಬೇಡವಾ?
ಬೇಡ.
ಬರೀ ಬೋಂಡ ಸಾಕಾ?
ಹ್ಞೂ.
ಹ್ಞೂ ಸರಿ ಆಯಿತು, ತರಿಸ್ಕೊಡ್ತೀವಿ, ತಿನ್ಕೊ ಹೋಗ ಹೊರಡು, ಹೊರಗಾಕು. ಹಾ
ಲಕ್ಷ ಕಟ್ಟಬೇಕು ಐದೈದು ವರ್ಷ ನಾಲ್ಕು ವರ್ಷ ಜೈಲಿಗೆ.
ನೀರಿಲ್ವಾ? ನೀರು ಮಡ್ಗೋ, ಒಂದು ನೀವು ಕ್ಯಾನಲ್ಲಿ ನೀರು ಮಡ್ಗೋ. ಎತ್ಕಾದ್ನ ಇತ್ ಮಡಿಗೆ ತಲೆ ಮೇಕ. ಹ್ಞೂ ಒಂದು ಸುತ್ತ ಬರೋಗು,
ಎಲ್ಲಿಂದ ಹೋಗೋದಪ್ಪ?
ಹೋಗು ಒಂದು ಸುತ್ತ ಬರೋಗ ಅಲ್ಲಿ
ಹೋಗಿ ಅಂದಿವ.
ಹೋಗಿ ಜೊತೆಲಿ ಹೋಗಿ. ಹ್ಞೂ ಮಡ್ಗಲ್ಲಿ ಮಡ್ಗೋ, ಅಲ್ಲೇ ಮಡ್ಗು.
ಹ್ಞೂ ದೀಪ ತಗೋ, ಕುತ್ಕೋ ಇಲ್ಲಿ, ಕುತ್ಕೋ. ಹೋದಯ್ಯ?
ಹೋಯ್ತೀನಪ್ಪ, ನಾನು ಇನ್ನು ಯಾವಾಗಲೂ ಬರಲ್ಲ.
ಬರ್ಲ್ವ ಇನ್ನು?
ಬರಲ್ಲಪ್ಪ, ಬರಲ್ಲಪ್ಪ.
ಪುನಃ ಬಂದರೆ ಏನು ಮಾಡಲಿ?
ನೀನೇನು ಶಿಕ್ಷೆ ಕೊಡ್ತೀರ ನಾನು ತಗೋತೀನಪ್ಪ.
ಹಾಂ, ಹೋದಯ್ಯ?
ಹೋಯ್ತೀನಪ್ಪ.
ಹಾಂ, ಹೊರಡು. ಸಿದ್ದಪ್ಪಾಜಿ ಸಾಕ್ಷಿಯಲ್ಲೂ ಬರ್ಲ್ವೇನು?
ಸಿದ್ದಪ್ಪಾಜಿ ಸಾಕ್ಷಾತ್ ಬರಲ್ಲ, ರಾಜಪ್ಪಾಜಿ ಸಾಕ್ಷಾತ್ತಾಗೂ ಬರಲ್ಲ.
ರಾಚಪ್ಪಾಜಿ ಸಾಕ್ಷಿಯಲ್ಲೂ ಬರಲ್ವಾ?
ನೀ ಎಲ್ಲೇ ಇರೋದು ನೀನು?
ಮಂಟೆ ಸ್ವಾಮಿ ಸಾಕ್ಷಿಯಲ್ಲೂ ಬರಲ್ಲ?
ಇಲ್ಲಪ್ಪ, ಮಂಟಸ್ವಾಮಿ ಸಾಕ್ಷಾತ್ತಾಗೂ ಬರಲ್ಲಪ್ಪ.
ಮಂಟೆ ಸ್ವಾಮಿ ಸಾಕ್ಷಿಯಲ್ಲೂ ಬರಲ್ಲ? ಹ್ಞೂ, ಏನೋ ಕೇಳ್ಕೊ.
ನೀ ಎಲ್ಲೇ ಇರೋದು ನೀನು ಈಗ? ಹಾಂ, ನೀ ಎಲ್ಲಿದ್ದ ನೀನು? ಎಲ್ಲಿ ಹೆಂಗೆ ಬಂದ ನೀನು?
ನಾನು ಊರಲ್ಲೇ ಇರೋದು.
ಹ್ಞೂ ಹಾಂ
ನಮ್ಮ ಮನೆ ಪಕ್ಕ ಸಂತು ಏನಕ್ಕೆ ಹಂಗೆ ಆಡ್ತಿರೋದು? ನಾನು ಅವನ ಜೊತೆ ಇದ್ದೀನಿ, ಅದಕ್ಕೆ ಅವ್ನು ಹಂಗೆ ಆಡ್ತಿರೋದು.
ಹಾಂ ಅವನ ಜೊತೆಲಿ ಮತ್ತು ನೀನು ನಮ್ಮ ಮನೆ ಬೆಳಕು ಮಾಡಕ್ಕೆ ನೀನು ಹಿಂಗೆ ಯಾರ ಏನಾಗ್ಬೇಕು ಇರು?
ಇನ್ನು ನಿಂಗೆ ತೊಂದರೆ ಕೊಡಲ್ಲ ಬಿಡು, ನಾನು ಹೊಂಟೋತೀನಿ.
ಹಂಗೆಲ್ಲ ಏನಾಗ್ಬೇಕು ಈಗ ಅಂತ ನೀ ಬಂದಿದ್ದ ಏನಾಗ್ಬೇಕವ?
ಅದಕ್ಕೆ ಆಗಬೇಕು, ಏನಾಗಬೇಕು?
ಹಾಂ, ಮತ್ತು ಯಾಕೆ ಬಂದ? ಮತ್ತು ಹತ್ತಕ್ಕೆ ಬಂದಾರ? ನಿಮ್ಮ ಮನೆ ಬೆಳಕಾಗೋದು ಹೆಂಗೆ?
ನಾನು ಬರಲ್ಲ ಇನ್ನು ಬಿಡು,
ನಾ ಎಷ್ಟು ದುಡ್ಡು ಖರ್ಚು ಮಾಡಿದೆನೋ.
ಹೋದಯ್ಯ?
ಹೋಯ್ತೀನಪ್ಪ.
ಹಾಂ ಹಾಂ, ಹೊರಡಿ ಸಲಿ.
ಹ್ಞೂ, ಹೊರಡು.
ಹಾಂ ಹಾಂ.